ದಯ ನೀಡು ರಾಘವೇಂದ್ರ, ವರ ಮಂತ್ರಾಲಯ ಮಾಧವ. ದಯ ನೀಡು ರಾಘವೇಂದ್ರ, ವರ ಮಂತ್ರಾಲಯ ಮಾಧವ. ತುಂಗಾ ತೀರದಿ ನಿಂತವನೇ, ಉಡುಪಿಲಿ ದೈವ ಕಂಡವನೇ. ತುಂಗಾ ತೀರದಿ ನಿಂತವನೇ, ಉಡುಪಿಲಿ ದೈವ ಕಂಡವನೇ. ಭಕ್ತರ ಮನಸ್ಸನ್ನು ಗೆದ್ದವನೇ, ಭಕ್ತರ ಮನಸ್ಸನ್ನು ಗೆದ್ದವನೇ. ಇನ್ನೇನು ಬೇಕೆನಗೆ ಆನಂದವು? ದಯ ನೀಡು ರಾಘವೇಂದ್ರ, ವರ ಮಂತ್ರಾಲಯ ಮಾಧವ. ಇನ್ನೇನು ಬೇಕೆನಗೆ ಆನಂದವೋ ಮನದಲ್ಲಿ.
ಎಲ್ಲ ಹಿರಿಯ ರಂಗಭೂಮಿ ಕಲಾವಿದರಿಗೆ ನನ್ನ ನಮಸ್ಕಾರ ತಿಳಿಸ್ತಾ, ಈ ದಿವಸ ಕೆ.ಆರ್.ಪೇಟೆ ತಾಲೂಕಿನಲ್ಲಿ ಡಾ. ರಾಜ್ ರಂಗ ಕಲಾ ವೇದಿಕೆ ಅಂತ ಹೇಳಿ ಅಧಿಕೃತವಾಗಿ ಮಂಡ್ಯ ಜಿಲ್ಲೆಯ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ನೋಂದಣಿಯಾಗಿ, ಇದರ ಅಧಿಕೃತವಾಗಿ ಆ ಒಂದು ಪದಾಧಿಕಾರಿಗಳ ಪಟ್ಟಿಯನ್ನ ಬಿಡುಗಡೆ ಮಾಡಲಾಗ್ತಾ ಇದೆ. ಈ ಒಂದು ಪತ್ರಿಕಾಗೋಷ್ಠಿಯ ಮೂಲಕ ಈ ಒಂದು ವಿವಿಧ ನೋಂದಣಿ ಆಗಿರುವಂತಹ ಡಾ. ರಾಜ್ ರಂಗ ಕಲಾ ವೇದಿಕೆಯನ್ನು ಅಧಿಕೃತವಾಗಿ ತಾಲೂಕಿನ ಜನತೆ ಮುಂದೆ ಹೇಳೋದಕ್ಕೋಸ್ಕರ ಈ ಒಂದು ಸಭೆ ಕರೆಯಲಾಗಿದೆ. ಸಂಗಮಣ್ಣವರ ಒಂದು ದೇವತಾ ಪ್ರಾರ್ಥನೆ ಈ ಒಂದು ಸಭೆಗೆ ಚಾಲನೆಯನ್ನು ಕೊಡೋಣ. ಎಲ್ಲ ಹಂಗೆ ಇದೆ, ಅದರಲ್ಲಿ.
ಅದರಲ್ಲೇ ನಾವು
ಹೋಗ್ಲಾ ಈಗ?
ಕೊಡಿ, ಕೊಡಿ, ನಾವು
ಮತ್ತೆ.
ಹಾಗೆ ವಿಡಿಯೋ ಇಟ್ಟಿರ್ತಾರೆ.
ನೂತನವಾಗಿ ಸಂಘ ಇವತ್ತು ಉದ್ಘಾಟನೆ ಮಾಡಿದ್ದೀವಿ. ಈ ಸಂಘದ ಅಧ್ಯಕ್ಷರಾದಂತಹ ದೇವರಾಜಣ್ಣ ಅವರೇ, ಉಪಾಧ್ಯಕ್ಷರಾದಂತಹ ಸಂತಮ್ಮೇಗೌಡರ, ಕಾರ್ಯದರ್ಶಿಯಾದಂತಹ ದೇವರಾಜಣ್ಣ ಮತ್ತು ಸಂಘದ ಎಲ್ಲ ಪದಾಧಿಕಾರಿಗಳು, ಎಲ್ಲರಲ್ಲೂ ನನ್ನ ಕೋರಿಕೆ ಏನಂದರೆ, ಎಲ್ಲರೂ ಒಂದುಗೂಡಿ ಸಂಘನ ರಿಜಿಸ್ಟರ್ ಮಾಡಿಸಿದ್ದೀವಿ. ರಂಗಭೂಮಿ ಕಲಾವಿದರಿಗೆ ಅನುಕೂಲ ಆಗಲಿ, ನಮ್ಮಿಂದ ರಂಗಕಲೆ ಬೆಳೀಲಿ. ಇವತ್ತಿನ ದಿನಗಳಲ್ಲಿ ರಂಗಕಲೆ ನಶಿಸಿ ಹೋಗ್ತಾ ಇದೆ. ಆದ್ದರಿಂದ ರಂಗಭೂಮಿ ಬೆಳೀಲಿ ಅನ್ನೋ ಉದ್ದೇಶಕ್ಕೋಸ್ಕರ ಈ ಸಂಘವನ್ನು ರಿಜಿಸ್ಟರ್ ಮಾಡಿಸಿದ್ದೀವಿ. ಎಲ್ಲ ಪದಾಧಿಕಾರಿಗಳು ಯಾವುದೇ ಒಂದು ಮನಸ್ತಾಪ ಬರ್ಬೋದು, ಸಂಘದಲ್ಲಿ ಯಾವುದೇ ಒಂದು ಚರ್ಚೆಗಳು ಬರ್ಬೋದು, ಯಾವುದಕ್ಕೂ ಮನಸ್ತಾಪನ ತಗೊಳ್ದೇನೆ ದಯವಿಟ್ಟು ಎಲ್ಲರೂ ಈ ಸಂಘದಲ್ಲಿ ಇದ್ದು ಈ ಸಂಘವನ್ನು ಬೆಳೆಸ್ಕೊಂಡು ಹೋಗೋಣ ಅಂತ ಈ ಮೂಲಕ ನಾನು ಕೇಳ್ಕೊತಾ ಇದ್ದೀನಿ.
ನವೆಂಬರ್ 1ನೇ ತಾರೀಕು ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ಡಾಕ್ಟರ್ ರಾಜ್ ರಂಗ ಕಲಾ ವೇದಿಕೆ ವತಿಯಿಂದ 8ನೇ ತಾರೀಕು ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ನಾಟಕೋತ್ಸವ ಸ್ಟಾರ್ಟ್ ಆಗುತ್ತೆ. 20 ದಿನ ನಾಟಕೋತ್ಸವ ನಡೀತೈತೆ. ಆ ಕಾರ್ಯಕ್ರಮಕ್ಕೆ ಎಲ್ಲರೂ ಕೂಡ, ಎಲ್ಲ ಕಲಾವಿದರು, ಹಿರಿಯ ಕಲಾವಿದರು ಎಲ್ಲರೂ ಕೂಡ ನಮ್ಮ ಜೊತೆ ಬಂದು ಸಂಘವನ್ನು ಮುನ್ನಡೆಸಿ ಆ ನಾಟಕೋತ್ಸವವನ್ನು ಯಶಸ್ವಿ ಮಾಡಬೇಕು ಅಂತ ನಾವು ಎಲ್ಲ ನಮ್ಮ ಸಂಘದ ವತಿಯಿಂದ ಎಲ್ರಿಗೂ ಮನವಿ ಮಾಡ್ತೀವಿ.
ಕೇಳಿ ನೀ ಬಾರೆಯ ಮುರಾರಿ, ಭಕ್ತರ ಮೊರೆ ಆಲಿಸಿ. ಮೊರೆ ಕೇಳಿ ನೀ ಬಾರೆಯ ಮುರಾರಿ, ಭಕ್ತರ ಮೊರೆ ಆಲಿಸಿ. ರುಕ್ಮಿಣಿ ಲೋಲ ವಾರಿಜಮಾಲ, ರುಕ್ಮಿಣಿ ಲೋಲ ವಾರಿಜಮಾಲ, ವರಗುಣಶೀಲ ವಸುದೇವ ಬಾಲ, ವರಗುಣಶೀಲ ವಸುದೇವ ಬಾಲ, ಬಣ್ಣಿಸಲಹುದೇ ನಿನ್ನೆಯ ಲೀಲಾ. ಕೃಷ್ಣ ಕೃಷ್ಣ. ಬಣ್ಣಿಸಲಹುದೇ ನಿನ್ನೆಯ ಲೀಲಾ, ನೀರಜಲೋಚನ ದರುಶನ ತೋರೆಯ, ನೀರಜಲೋಚನ ದರುಶನ ತೋರೆಯ, ಮೊರೆ ಕೇಳಿ ನೀ ಬಾರೆಯ ಮುರಾರಿ, ಭಕ್ತರ ಮೊರೆ ಆಲಿಸಿ. ಸೌರೇ ಮೊರೆ ಕೇಳಿ ನೀ ಬಾರೆಯ, ಮೊರೆ ಕೇಳಿ ನೀ ಬಾರೆಯ, ಎನ್ನ ಮೊರೆ ಕೇಳಿ ನೀ ಡಾಕ್ಟರ್ ರಾಜ್ ರಂಗಕಲಾ ವೇದಿಕೆ ನೂತನವಾಗಿ ಉದ್ಘಾಟನೆಯ ಸಮಾರಂಭಕ್ಕೆ ಆಗಮಿಸಿರುವಂತಹ ಎಲ್ಲ ನಮ್ಮ ಸಂಘದ ಪದಾಧಿಕಾರಿಗಳಾದ ಸನ್ಮಿತ್ರರೇ ಹಾಗೂ ರಂಗಭೂಮಿ ಕಲಾವಿದರ ಹಾಗೂ ನಾಟಕ ನಿರ್ದೇಶಕರೇ ಹಾಗೂ ಪತ್ರಕರ್ತ ಮಿತ್ರರೇ, ಈ ಸಂಘ ಹೊಸದಾಗಿ ನೂತನ ಉದ್ಘಾಟನೆಗೊಳ್ಳಲು ಸಹಕಾರಿಯಾದಂಥ ಪತ್ರಕರ್ತ ಚಂದ್ರು ಸರ್ ಅವರು. ಈಗ ಮುಂದಿನ ತಿಂಗಳು ಕನ್ನಡ ರಾಜ್ಯೋತ್ಸವ ಅಂಗವಾಗಿ 8ನೇ ತಿಂಗಳು 8ನೇ ತಾರೀಕಿನಿಂದ 20 ದಿನಗಳ ಜಿಲ್ಲಾ ಮಟ್ಟದ ನಾಟಕೋತ್ಸವವನ್ನು ಎಲ್ಲರ ಸಹಕಾರದಿಂದ ನಾವು ನೆರವೇರಿಸ್ತಾ ಇದ್ದೇವೆ. ಆದ್ದರಿಂದ ಎಲ್ಲ ಕಲಾವಿದರು ಕೂಡ ಈ ಹಳ್ಳಿಗಳಲ್ಲಿರುವಂಥ ಪ್ರತಿಭೆಗಳನ್ನು ನಾವು ಗುರುತಿಸಿ ನಮ್ಮ ಸಂಘದ ವತಿಯಿಂದ ಅವರ ಪ್ರತಿಭೆಯನ್ನು ಎಲ್ಲರಿಗೂ ಪರಿಚಯ ಮಾಡಬೇಕಾದಂಥ ಶ್ರಮಿಸಿ. ಆದ್ದರಿಂದ ಎಲ್ಲ ಕಲಾವಿದರು ಎಲ್ಲರೂ ಕೂಡ ಸಹಕಾರ ನೀಡಿ ಸಂಘವನ್ನು ಎಲ್ಲ ಒಗ್ಗಟ್ಟಿನಿಂದ ಯಾವುದೇ ಒಂದು ಸಣ್ಣ ವಿಚಾರಗಳು ಬಂದರೂ ಕೂಡ ಆ ಕುಂತಿ ಬಗೆಹರಿಸಿಕೊಂಡು ಸಂಘ ಮುನ್ನಡೆಸಿಕೊಂಡು ಹೋಗುವ ಶಕ್ತಿ ಎಲ್ಲರೂ ತುಂಬಲಿ ಅಂತ ಎಲ್ಲರಿಗೂ ಹೇಳ್ತಾ ತಮ್ಮಲ್ಲಿ ಮನವಿ ಮಾಡ್ತೀನಿ.